ನಮಸ್ಕಾರ. ರೇಷನ್ ಕಾರ್ಡ್ ತಿದ್ದುಪಡಿಗಂತೂ ಆ ಕಾಲಾವಕಾಶನ ಜಾಸ್ತಿ ಕೊಟ್ಟಿದ್ದಾರೆ ಸರ್ಕಾರದವರು ಅಂತ ಹೇಳಿ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಆದ್ರೆ ಕೆಲವೊಂದು ಕರೆಕ್ಷನ್ಗಳು ಈಗ ಅಡಿಷನಲ್ ಆಗಿ ಆಡ್ ಆಗಿರುವಂತದ್ದು. ಹಾಗಾದ್ರೆ ಇವಾಗ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಯಾವ ಯಾವ ವಿಚಾರವಾಗಿ ನಿಮ್ಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇವತ್ತಿನ ವೆರಿ ಇಂಪಾರ್ಟೆಂಟ್ ವಿಡಿಯೋ ದಯವಿಟ್ಟು ನೋಡಿ. ಪರ್ಟಿಕ್ಯುಲರ್ ಆಗಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಬಂದಿರುವಂತ ಒಂದಷ್ಟು ವಾರ್ನಿಂಗ್ಸ್ ಸಮೇತ ಸರ್ಕಾರದವರು ಕೊಟ್ಟಿರುವಂತ ಕಟ್ಟ ಕಡೆಯ ಅವಕಾಶ ಇದಾಗಿದೆ. ಸೊ ದಯವಿಟ್ಟು ವಿಡಿಯೋನ ಕರೆಕ್ಟ್ ಆಗಿ ನೋಡಿ. ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ರು, ಜಾನ್ವರಿ ತಿಂಗಳಲ್ಲಿ ಕೊಟ್ಟರು. ಇವಾಗ ನಿಮ್ಗೆ ಕಂಪ್ಲೀಟ್ ಈ ತಿಂಗಳು ಡಿಸೆಂಬರ್ ಅಲ್ಲಿ ಇತ್ತು, ಮತ್ತೆ ಈಗ ಜಾನ್ವರಿ ಮೂವತ್ತೊಂದನೇ ತಾರೀಕಿನವರೆಗೂ ಸಹ ನಿಮ್ಗೆ ತಿದ್ದುಪಡಿಗೆ ಕಂಟಿನ್ಯೂಸ್ ಆಗಿ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ದಯವಿಟ್ಟು ಎಲ್ಲರೂ ಗಮನ ಹರಿಸ್ಬೇಕು. ಏನೇನು ಅಂತ ಹೇಳ್ತೀನಿ. ಕರೆಕ್ಷನ್ಸ್ಗಳಿಗೆ ಏನೇನೆಲ್ಲ ಮಾಡಿಸ್ಕೋಬಹುದು ನೋಡಿ. ನಿಮ್ಮ ಮನೆಯ ಮುಖ್ಯಸ್ಥರ ಹೆಸರು ಹೆಣ್ಮಕ್ಳದಾಗ್ಬೇಕಾಗಿತ್ತು. ಈ ಗೃಹಲಕ್ಷ್ಮಿ ಅಥವಾ ಏನೋ ನಿಮ್ಗೆ ಎಲ್ಲ ಏನು ಕರ್ನಾಟಕದಲ್ಲಿ ಇವಾಗ ಐದು ಗ್ಯಾರಂಟಿ ಯೋಜನೆ ಏನ್ ಕೊಟ್ಟಿದ್ದಾರೆ, ಅದಕ್ಕೆ ಮನೆಯ ಮುಖ್ಯಸ್ಥರ ಹೆಸರು ಮಹಿಳೆಯರದಾಗ್ಬೇಕಾಗಿತ್ತು. ತುಂಬಾ ಜನ ಇನ್ನೂ ಸಹ A P L B P L ಅಲ್ಲಿ ಗಂಡ್ ಮಕ್ಳದೇ ಮುಖ್ಯಸ್ಥರ ಹೆಸರಿದೆ, ಅದನ್ನ ಹೆಣ್ಮಕ್ಳ ಹೆಸರಿಗೆ ದಯವಿಟ್ಟು ಶಿಫ್ಟ್ ಮಾಡ್ಕೋಬೇಕು. ಆ ಹೆಸರನ್ನ ಬದಲಾಯಿಸೋದಕ್ಕೆ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಮನೆ ಮುಖ್ಯಸ್ಥರ ಹೆಸರನ್ನ ಹೆಣ್ಮಕ್ಳಿಗೆ ಬದಲಾಯಿಸೋದಕ್ಕೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಎರಡನೇದು, ನೀವು ಹೊಸ ಮೆಂಬರ್ನ ಆಡ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಡಿಲೀಟ್ ಮಾಡ್ಬೋದು. ನೆಕ್ಸ್ಟು, ನಿಮ್ಮ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಆಗಿದ್ರೆ, ನಿಮ್ಮ ಹೆಸರಿನಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಆಗಿದೆ ಅಂತ ಹೇಳಿದ್ರೆ ಅದನ್ನ ಕರೆಕ್ಷನ್ ಮಾಡಿಸ್ಬೋದು. ಮನೆ ಮುಖ್ಯಸ್ಥರದು ಮಾತ್ರ ಕರೆಕ್ಷನ್ ಮಾಡಿಸ್ಬೋದು ಅಥವಾ ಎಲ್ಲಾರ್ದು ಮಾಡಿಸ್ಬೋದು ಅಂತ ಹೇಳಿದ್ರೆ ರೇಷನ್ ಕಾರ್ಡ್ದಲ್ಲಿ ಯಾರ್ದೆಲ್ಲ ಹೆಸರಲ್ಲಿ ಏನಾದ್ರೂ ಮಿಸ್ಟೇಕ್ಸ್ ಆಗಿದ್ರೆ ಎಲ್ಲಾರ್ದು ಸಹ ನೀವು ಮಾಡಿಸ್ಬೋದಾಗಿದೆ. ಜೊತೆಗೆ ನಿಮ್ಗೆ ಅಡ್ರೆಸ್ ಏನಾದ್ರೂ ಚೇಂಜ್ ಆಗಿದೆ, ಇಲ್ಲ ನಾವು ಒಂದು ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಖಾಲಿ ಮಾಡ್ಕೊಂಡು ಹೋಗಿದೀವಿ ಮನೇನ, ಹೊಸ ಏರಿಯಾದು ಅಪ್ಡೇಟ್ಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನು ಸಹ ನೀವು ಅಪ್ಡೇಟ್ ಮಾಡ್ಬೋದು. ಇನ್ನೊಂದು, ಅದರಲ್ಲಿ ಫೋಟೋನ ಕೂಡ ನೀವು ಚೇಂಜ್ ಮಾಡ್ಬೋದು. ನೋಡಿ, ಇವಾಗ ಕೆಲವೊಂದು ವಿಚಾರ ಸ್ಪೆಸಿಫಿಕ್ ಆಗಿ ಏನೇನ್ ಬಂದಿರೋದು, ನೀವು ಮನೆಯ ಮುಖ್ಯಸ್ಥರ ಹೆಸರನ್ನ ಚೇಂಜ್ ಮಾಡ್ಕೊಳಕ್ ಅವಕಾಶ ಕೊಟ್ಟಿದ್ದಾರೆ. ಜೊತೆಗೆ ಹಳೇ ಫೋಟೋ ಇರುತ್ತೆ, ನೀವು ಫೋಟೋ ತೆಗೆಸ್ಕೊಂಡಿರ್ತೀರ ಅಲ್ವಾ, ರೇಷನ್ ಕಾರ್ಡ್ ಆಗ್ಬೇಕಾದ್ರೆ ಫೋಟೋ ತೆಗ್ದಿರ್ತಾರಲ್ವಾ ನಿಮ್ಗೆ, ಆ ಫೋಟೋನು ಸಹ ನೀವು ಇವಾಗ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಹೊಸದಾಗಿ ಫೋಟೋ ಕೂಡ ಇವಾಗ ಹೆಂಗಿದ್ದೀರಾ ಆ ತರ ಫೋಟೋ ತೆಗೆಸ್ಕೋಬಹುದು ನೀವು. ಇದು ನಂತರ ನಿಮ್ಮ ಒಂದು ರೇಷನ್ ಕಾರ್ಡ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಇವಾಗ ಮನೆ ಖಾಲಿ ಮಾಡಿರ್ತೀರಾ, ಅಲ್ಲಿರುವಂತ ಸರೌಂಡಿಂಗ್ ಅಲ್ಲಿರುವಂತ ಡಿಪೋಗೆ ನೀವು ಶಿಫ್ಟ್ ಮಾಡ್ಕೋಬಹುದು. ಆ ಎಲ್ಲೋ ದೂರ ಇರುತ್ತೆ, ಆ ರೇಷನ್ ಡಿಪೋಗೆ ಹೋಗಿ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಹೊಸ ಏರಿಯಾದಲ್ಲಿ ಎಲ್ಲಿರ್ತೀರಾ ಅಲ್ಲಿರುವಂತ ರೇಷನ್ ಡಿಪೋಗೆ ನೀವು ವರ್ಗಾವಣೆ ಮಾಡಿಸ್ಕೋಬಹುದು. ಅದಕ್ಕೂ ಸಹ ಕಾಲಾವಕಾಶ ಕೊಟ್ಟಿರುವಂತದ್ದು. ಜೊತೆಗೆ ಇಲ್ಲಿ ಸರ್ಕಾರದವರು ಇನ್ನೊಂದಷ್ಟು ವಿಚಾರಗಳನ್ನ ಏನ್ ತಿಳಿಸ್ತಾ ಇದಾರೆ ಅಂತ ಹೇಳಿದ್ರೆ, if in case ನೀವೇನಾದ್ರೂ ಇವಾಗ ತಿದ್ದುಪಡಿಗೆ ಅವಕಾಶ ಕೊಟ್ಟಿದಾರಲ್ವಾ, ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ನೀವು ಕರೆಕ್ಷನ್ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಏನಕ್ಕೆ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಇರುವಂತ ವಿಚಾರಗಳು ಜೊತೆಗೆ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ನಿಮ್ಮ ಡೀಟೇಲ್ಸ್ಗಳು ಎರಡೂ ಸಹ ಮಿಸ್ ಮ್ಯಾಚ್ ಆಗುವಂತ ಲಕ್ಷಣಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಏನು swathi ಅಂತ ಹೆಸರಿರುತ್ತೆ, ಎಸ್ ಡಬ್ಲ್ಯೂ ಎ ಟಿ ಬಿಟ್ಬಿಟ್ಟಿರ್ತಾರೆ, ಹೆಚ್ ಐ ಅಂತ ಆಧಾರ್ ಕಾರ್ಡಲ್ಲಿ ಇರುತ್ತೆ, ರೇಷನ್ ಕಾರ್ಡಲ್ಲಿ ಟಿ ಹೆಚ್ ಐ ಅಂತ ಇರುತ್ತೆ. ಇಲ್ಲೇನಾಯ್ತು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಂದ ಇಶ್ಯೂ ಆಗುತ್ತೆ. ಸೊ ನೀವು ಆಧಾರ್ ಕಾರ್ಡಲ್ಲಿ ಒಂದು ಹೆಸರು ಇರುತ್ತೆ, ರೇಷನ್ ಕಾರ್ಡಲ್ಲಿ ಒಂದು ಹೆಸರು ಇರುತ್ತೆ. ಈ ರೀತಿ ಆದಾಗ ನಿಮ್ಮ ration card Aadhaar card link ಆಗೋದು ತೊಂದರೆ ಆಗುತ್ತೆ. ಸೊ ನೀವು ಇವಾಗ ಏನಾದ್ರೂ ಈ ತರ ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಫೆಬ್ರವರಿಯಿಂದ ನಿಮಗೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗುತ್ತೆ. ಇದು ಕಟ್ಟಕಡೆಯ ಅವಕಾಶ ಅಂತ ಹೇಳಿ ಸರ್ಕಾರದವರು ತಿಳಿಸಿರುವಂತದ್ದು. ಸೊ ನೆಗ್ಲೆಕ್ಟ್ ಮಾಡಬೇಡಿ. ಇದ್ರ ಜೊತೆಗೆ ನಿಮ್ಗೆ ಬೆಂಗಳೂರನ್ನು, ಕರ್ನಾಟಕವನ್ನು ಸೈಬರ್ ಸೆಂಟರ್ಗಳು, ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗಿ ಅಂತ ಹೇಳಿದೆ. ಇದ್ರ ಜೊತೆಗೆ ನೀವು ಫುಡ್ ಆಫೀಸ್ಗೂ ಕೂಡ ಹೋಗಿ ತಿದ್ದುಪಡಿಗೆ ಅವಕಾಶನ, ಅಂದ್ರೆ ಅಲ್ಲೂ ಕೂಡ ಮಾಡ್ಕೊಡ್ತಾ ಇದ್ದಾರೆ. ಫುಡ್ ಆಫೀಸ್ಗೆ ಹೋಗು ಸಹ ನೀವು ಕರೆಕ್ಷನ್ ಮಾಡಿಸ್ಕೋಬಹುದು ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಸರ್ಕಾರದವರು ತಿಳಿಸಿದ್ದಾರೆ. ಸೊ ದಯವಿಟ್ಟು ಒಂದೇ ಕಡೆ ಯಾರನ್ನು ಸ್ಟಿಕ್ ಆನ್ ಆಗ್ಬೇಡಿ, ಬೆಂಗಳೂರಿನಲ್ಲೇ ನಿಂತ್ಕೋಬೇಡಿ, ಕರ್ನಾಟಕವನ್ನಲ್ಲೇ ನಿಂತ್ಕೋಬೇಡಿ, ಎಲ್ಲ ಕಡೆ ಸ್ಪ್ರೆಡ್ ಆಗಿ ಸೈಬರ್ ಸೆಂಟರ್ಗೆ ಹೋಗಿ ಫುಡ್ ಆಫೀಸಿಗೆ ಹೋಗ್ಬೋದು ಅಂತ ಹೇಳಿ ಈಗ ಅಪ್ಡೇಟ್ ಮಾಡಿದ್ದಾರೆ. ದಯವಿಟ್ಟು ವಿಸಿಟ್ ಮಾಡಿ ಅಲ್ಲಿ ಮಾಡಿಸ್ಕೊಳ್ಳಿ. ಸೋಮವಾರದಿಂದ ಶನಿವಾರ, ಎರಡನೇ ಶನಿವಾರ ಮತ್ತೆ ನಾಲ್ಕನೇ ಶನಿವಾರ ಎಲ್ಲ ಗೌರ್ಮೆಂಟ್ಗಳು ರಜಾ ಇರ್ತವೆ. ಸೊ ಹಾಗಾಗಿ ಶನಿವಾರ ನೀವು ಸೋಮವಾರದಿಂದ ಶುಕ್ರವಾರ ಅಂತಾನೆ ಟಾರ್ಗೆಟ್ ಇಟ್ಕೊಳ್ಳಿ. ಭಾನುವಾರ ಎಲ್ಲ ರಜೆ ಇರುತ್ತೆ. ಸೋಮವಾರದಿಂದ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆ ತನಕ ಕಾಲಾವಕಾಶ ಇದೆ. ಎಲ್ಲ ಕಡೆ ಹೋಗಿ ದಯವಿಟ್ಟು ಮಾಡಿಸ್ಕೊಂಡು ಬನ್ನಿ. ಅಧಿಕೃತವಾಗಿ ಅನೌನ್ಸ್ಮೆಂಟ್ ಆಗಿದೆ ಇದು ರೇಷನ್ ಕಾರ್ಡ್ ತಿದ್ದುಪಡಿಗೆ. ಪ್ರಶ್ನೆ ಮಾಡಿದ್ರೆ ಹೌದು ಅಫಿಷಿಯಲ್ ಆಗಿ ಬಂದಿರೋದಕ್ಕೆ ನಾವು ಬಂದಿರೋದು ಅಂತ ಹೇಳಿ ಅವರಿಗೆ. ಯಾಕಂದ್ರೆ ಯಾವ ಒಂದು ಸೋಷಿಯಲ್ ಮೀಡಿಯಾ ತೆಗೀರಿ ಅಥವಾ ನ್ಯೂಸ್ ಪೇಪರ್ಗಳಲ್ಲಿ ತೆಗೆದ್ರು ಸಹ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು ನೀವುಗಳು ಸಹ ಮಾಡಿಸ್ಕೋತಾ ಇದ್ದೀರಾ. ಹಾಗಾಗಿ ತಡ ಮಾಡಬೇಡಿ, ಇಲ್ಲ ಅಂತ ಹೇಳಿದ್ರೆ ಫೆಬ್ರವರಿಯಿಂದ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಸೊ ಇದು ಒಂದು ಕಡೆ ಏನು ಕಟ್ಟ ಕಡೆಯ ಎಚ್ಚರಿಕೆ ಅಂತ ಹೇಳ್ಬೋದು. ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಬರ್ತಾ ಇರುವಂತ ಅಪ್ಡೇಟ್ಸ್ಗಳ ಬಗ್ಗೆ ಮಾಹಿತಿ ಸಿಗುತ್ತೆ ಅಂತ ಹೇಳಿ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಸೊ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.